ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲ್ ಆದಂಥ chicken gravy ಇದು. ಗ್ರೇವಿ ಮಾಡ್ಬೋದು, ಡ್ರೈ ಆದರೂ ಕೂಡ ಮಾಡಬಹುದು. ತುಂಬಾ ಸಖತ್ತಾಗಿರುತ್ತೆ. ಯಾವುದೇ ಮಸಾಲೆ ಕೂಡ ಜಾಸ್ತಿ ಬೇಕಾಗಿಲ್ಲ. ಒಂದೇ ಒಂದು ಸ್ಪೆಷಲ್ ಮಸಾಲ ಪೌಡ್ರ್ ಹಾಕಿದ್ರೆ ಸಾಕಾಗುತ್ತೆ. ತುಂಬಾ ತುಂಬ ಟೇಸ್ಟಿಗಿರೋಂಥ ಗ್ರೇವಿ ಇದು. ಬಿರಿಯಾನಿ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಮಾಡಬಹುದು. ಅಥವಾ ನಾನು ಈ ದಿನ ಅಕ್ಕಿ ರೊಟ್ಟಿ ಮತ್ತು ಅನ್ನ ಜೊತೆಗೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಸಖತ್ತಾಗಿರುತ್ತೆ. ಮೊದಲಿಗೆ ಒಂದು ಅರ್ಧ ಕೆ ಜಿಯಷ್ಟು ರೆಡಿ ಚಿಕನ್ ತೊಗೊಂಡು ಬಂದು ಸ್ವಲ್ಪ ಹಳದಿ ಪುಡಿ, ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಂಡು ನೆನೆಸಿಟ್ಟು 5 ನಿಮಿಷ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಒಂದು ಗೆಡ್ಡೆ, ಟೊಮೊಟೊ ಹಣ್ಣು 3 ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಡೈರೆಕ್ಟಾಗಿ ಹಾಕ್ಕೊಳ್ಬಹುದು. ಆದಷ್ಟು ಆವಾಗಲೇ ಮಾಡ್ಕೊಂಡ್ರೆ ನೀವು ಫ್ರೆಶ್ ಆಗಿ ತುಂಬಾ ಸಖತ್ತಾಗಿರುತ್ತೆ. ಮೀಡಿಯಮ್ ಸೈಜು 2 ಈರುಳ್ಳಿ, ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, 3 ಟೊಮೊಟೊ ಹಣ್ಣು ಇಷ್ಟು ಅರ್ಧ ಕೆಜಿ ಚಿಕನ್ಗೆ ಬಳಸ್ತಾ ಇದ್ದೀನಿ ನಾನಿಲ್ಲಿ. ಮೊಸರೇನು ಬಳಸ್ತಾ ಇಲ್ಲ ನಾನಿಲ್ಲಿ. ನೀರು ಹಾಕ್ತೇನೆ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಪೇಸ್ಟ್ ಆಗುತ್ತೆ ಚೆನ್ನಾಗಿ. ನಾನೀಗ ಚಿಕನ್ ಎಲ್ಲ ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ಚಿಕನ್ ಏನಾದ್ರು ಕೆಲವೊಂದು ಸಲ ತುಂಬ ಹೊತ್ತು ನಾವು ಕವನಲ್ಲೇ ಕಟ್ಟಿಟ್ಬಿಟ್ರೆ ಸ್ಮೆಲ್ ಬಂದಿರುತ್ತೆ. ಆ ಥರ ಸ್ಮೆಲ್ ಬಂದಾಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕಿ ಒಂದು 10 ನಿಮಿಷ ಬಿಟ್ಟು ತೊಳಿರಿ, ಸ್ಮೆಲ್ ಯಾವುದೂ ಇರೋದಿಲ್ಲ. 2 ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ತುಪ್ಪ, 1 ಸ್ಪೂನಷ್ಟು ಸಣ್ಣ ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಸೋಂಪು ಸ್ವಲ್ಪ ಚಟಪಟ ಅಂತ ತಕ್ಷಣವೇ ನಾವು ರುಬ್ಬಿರೋಂಥ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕೊಳ್ಳೋಣ. ತುಂಬ ಸಿಂಪಲ್ ಚಿಕನ್ ಫ್ರೈ ಇದು, ಸಖತ್ತಾಗಿರುತ್ತೆ. ಇದನ್ನೆಲ್ಲ ಹಾಕಿ ಪ್ಲೇಟ್ ಮುಚ್ಚಿ ಇದನ್ನು ಸ್ವಲ್ಪ ಕುದಿಸ್ಕೊಳ್ಳಿ, ಇಲ್ಲಾಂದರೆ ಸ್ಟವ್ ಸುತ್ತ ಎಲ್ಲ ಇದು ಚಟಪಟ ಅಂತ ಹಾರ್ತಾ ಇರುತ್ತೆ. ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು ಮೀಡಿಯಮ್ ಫ್ಲೇಮ್ನಲ್ಲಿ. ನೋಡಿ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ನಾವು ತೊಳೆದಿರೋಂಥ ಚಿಕನ್ ಹಾಕೊಳ್ಳೋಣ. ಹಳದಿ ಪುಡಿ ಹಾಗೆಯೇ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ತೊಳ್ಕೊಂಡಿರೋದ್ರಿಂದ ಚಿಕನ್ ಕೂಡ ಸಾಫ್ಟಾಗಿ ಬೇಗ ಬೇಯುತ್ತೆ. ಮತ್ತು ಈ ಥರ ನಾವು ಗ್ರೇವಿನಲ್ಲಿ ಚಿಕನ್ ಬೇಯಿಸೋದ್ರಿಂದ ಕೇವಲ 10 ನಿಮಿಷಕ್ಕೆಲ್ಲ ಚಿಕನ್ ಬೆಂದೋಗುತ್ತೆ. ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ರಬ್ಬರ್ ಥರ ಆಗಲ್ಲ, ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ ಚಿಕನ್ನು. ನಾನಿಲ್ಲಿ ಮಸಾಲೆಗೆ ಮೆಣಸಿನ ಪುಡಿ, ಕಸ್ತೂರಿ ಮೆಂತ್ಯ, ಕಲ್ಲುಪ್ಪು, ಗರಂ ಮಸಾಲ, ಹಳದಿ ಪುಡಿ, ಖಾರದ ಪುಡಿ ಇಷ್ಟನ್ನು ಮಸಾಲೆಗೆ ತೊಗೊಂಡಿದ್ದೀನಿ. ಚಿಕನ್ ಒಂದು 10 ನಿಮಿಷ ಟೊಮೊಟೊ ಗ್ರೇವಿನಲ್ಲಿ ಬೆಂದ ನಂತರ ಎಲ್ಲ ಮಸಾಲೆನೂ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಮತ್ತೊಂದು 5 ನಿಮಿಷದಷ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. 10 ನಿಮಿಷಕ್ಕೆ ಸುಮಾರು ಅದು ಒಂದು 70% ಬೆಂದೋಗಿರುತ್ತೆ ಚಿಕನ್ನು. ಮಸಾಲೆ ಪುಡಿಗಳೆಲ್ಲ ಹಾಕಿದ ನಂತರ ಇನ್ನೊಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚಿಕನ್ ಕೂಡ ಸ್ಪೈಸಿ ಜೊತೆಯಲ್ಲಿ ಬೆಂದಾಗ ಒಳ್ಳೆ ಉಪ್ಪು ಖಾರ ಇಟ್ಕೊಂಡು ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಕಲರ್ ಕೂಡ ನೋಡ್ತಿರ್ಬೋದು ನೀವು, ಎಣ್ಣೆ ಬಿಟ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ಈಗ ನೀವು ಇಷ್ಟೇ ಸಾಕಂದರೆ ಕೆಳಗಡೆ ಇಳಿಸ್ಕೊಳ್ಳಿ. ನಾನು ಸ್ವಲ್ಪ ಇದನ್ನು ಗ್ರೇವಿ ಅದಕ್ಕೆ ತರ್ತಾ ಇದ್ದೀನಿ. ಬೇರೆ ಒಂದು ಮಸಾಲೆ ಪುಡಿ ಅಂತ ಹೇಳಿದ್ನಲ್ಲ, ಅದು ಹಾಕ್ಕೊಂಡು ಈಗ ಗ್ರೇವಿನ ಹೆಚ್ಚಿಸ್ಕೊತಾ ಇದ್ದೀನಿ. ಕಬಾಬ್ ಪೌಡ್ರಿದ್ದು ಒಂದು ಪ್ಯಾಕೆಟು ಕಬಾಬ್ ಪೌಡ್ರನ್ನ ಹಾಕ್ಕೊಂಡು ಒಂದು 1/4 ಲೀಟರ್ಷ್ಟು ನೀರು ಹಾಕಿ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ಕಬಾಬ್ ಪೌಡ್ರು ಹಾಕೋದಿದ್ರೆ ಉಪ್ಪು ಮತ್ತು ಖಾರ ಎರಡನ್ನೂ ಚಿಕನ್ಗೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ಕಬಾಬ್ ಪೌಡ್ರಲ್ಲಿ ಉಪ್ಪು ಖಾರ ಎರಡೂ ಜಾಸ್ತಿ ಇರುತ್ತೆ. ನೀರು ಹಾಕಿ ಹೆಚ್ಚಿಸೋದ್ರಿಂದ ನಮಗೆ ಕರೆಕ್ಟ್ ಹದ ಬರುತ್ತೆ. ನಾನು ಹಾಗಾಗಿ ಉಪ್ಪು ಮತ್ತು ಖಾರ ಎರಡನ್ನೂ ಸ್ವಲ್ಪ ಕಡಿಮೆನೇ ಬಳಸಿದ್ದೀನಿ. ಇದಕ್ಕೆ ಧನಿಯಾದ ಪುಡಿ ಹಾಕೋದು ಬೇಕಾಗಿಲ್ಲ, ಯಾಕೆಂದರೆ ಕಬಾಬ್ ಪುಡಿ ಹಾಕಿದ ತಕ್ಷಣ ಗ್ರೇವಿ ನೀವು ನೋಡ್ತಾ ಇದ್ದಂಗೆ ಎಷ್ಟು ಗಟ್ಟಿ ಬರ್ತಾ ಇದೆ ಅಲ್ವಾ. ಒಂದು 1/4 ಲೀಟರ್ಷ್ಟು ನೀರು ಮೊದಲು ಹಾಕ್ಕೊಂಡೆ, ಸಾಕಾಗಿಲ್ಲ, ತುಂಬ ಗಟ್ಟಿ ಬಂತು. ಹಾಗಾಗಿ ಇನ್ನೂ ಒಂದು 100 ml ಅಷ್ಟು ನೀರು ಹಾಕ್ಕೊಂಡು ಗಟ್ಟಿಯಾಗಿಯೇ ಗ್ರೇವಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಕಬಾಬ್ ಪುಡಿ ಹಾಕಿದ ನಂತರನೇ ನಿಮಗೆ ಗ್ರೇವಿ ಕೂಡ ಗಟ್ಟಿಯಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಅದರ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ, ಪರಿಮಳ ಕೂಡ ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ಹಾಗಾಗಿ ಕಬಾಬ್ ಪುಡಿ ಬೇಕಾದರೆ ಹಾಕೊಳ್ಳಿ, ಒಂಥರ ಡಿಫ್ರೆಂಟ್ ಆದಂಥ ರುಚಿ ಬರುತ್ತೆ. ಕೊನೆಯಲ್ಲಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಅಕ್ಕಿ ರೊಟ್ಟಿ ಮತ್ತು ಬಿಳಿ ಅನ್ನದ ಜೊತೆಗೆ ಬಳಸ್ತಾ ಇರೋದ್ರಿಂದ ನೀವು ಇದನ್ನು ದೋಸೆ, ಇಡ್ಲಿ ಜೊತೆಗೆ, ಪೂರಿ ಜೊತೆಗೆ, ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನು, ಅದು ಕೂಡ ನೀವು ಟ್ರೈ ಮಾಡಬಹುದು. ನೋಡ್ತಿದ್ದೀರಲ್ಲ, ಒಂದು 5 ನಿಮಿಷ ಬಿಟ್ಟರಂತೂ ಇನ್ನೂ ಗಟ್ಟಿಯಾಗುತ್ತೆ. ಬಿಸಿ ಬಿಸಿ ಇದ್ದಾಗಲೇ ಇಷ್ಟ ಆದ ಇದೆ. ನಿಮಗೆ ಇನ್ನೂ ತೆಳು ಬೇಕಾದರೆ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬಹುದು. ತುಂಬ ರುಚಿಯಾದಂಥ ಚಿಕನ್ ಗ್ರೇವಿನ ಸಿಂಪಲಾಗಿ 15 ನಿಮಿಷದಲ್ಲಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, thank you.